ಇವಾಗ ನೀವು ಸಿಂಗ್ಯುಲರ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾ ಇದೀರಾ, ನಿಮ್ ಪರವಾಗಿ ನಾವು ಸ್ಟ್ಯಾಂಡ್ ತಗೊಳ್ಳೋಣ ಅಂದ್ರೆ ನೀವು ಅದೇ ಮಾಡ್ತೀರಾ ಅಲ್ಲ.
ಆಮೇಲೆ ಗಿಲ್ಲಿ ಆಟ ಹೆಂಗ್ ಅನ್ನಿಸ್ತಾ ಇದೆ ನಿಮ್ಗೆ?
ರಿಯಲಿ ನಾನು ಅವ್ನು ಬರೀ ಕಾಮಿಡಿ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲ, ಅವ್ನು ಆಕ್ಚುಲಿ ಅವ್ನ ಅನಾ ಅನಾಲಿಸಿಸು ಕೆಲವು ಸತಿ ನನ್ಗೆ ಇಷ್ಟ ಆಗ್ತಿತ್ತು.
ಈ ನೈಂಟಿ ನೈನ್ ಡೇಸ್ ಅಲ್ಲಿ ಲಕ್ಕಿ ಅನ್ನಿಸ್ತಾ ಅನ್ಲಕ್ಕಿ ಅನ್ನಿಸ್ತಾ?
ಬಟ್ ಅದರಿಂದ ನಾನು ಅಂತ ಬಂದಾಗ ಸ್ವಲ್ಪ ಬೇಜಾರಾಯ್ತು, because ಹಂಗಾರೆ ನಾನು ಎರಡು ವಾರ ಏನೂ ಮಾಡ್ಲೇ ಇಲ್ವಾ? ನಾ ನೀವು ಏನೋ ಒಪಿನಿಯನ್ ಕೊಡ್ತೀರಾ, ಅದೇ ಒಪಿನಿಯನ್ ತಗೊಳಕ್ಕೂ ನೀವು ರೆಡಿ ಇರ್ಬೇಕು.
ರಕ್ಷಿತಾ ಏನಾದ್ರು ಫೀಲಿಂಗ್ಸ್ ಇದೆಯಾ ಗಿಲ್ಲಿ ಮೇಲೆ ನೀವು ನೋಡ್ದಂಗೆ?
ಅವ್ನು ಹೇಳ್ದಂಗೆ ಎಲ್ಲೋ ಸ್ವಿಚ್ ಆನ್ ಮಾಡಿದ್ರೆ ಎಲ್ಲೋ ಬಲ್ಬ್ ಆನ್ ಆಗ್ತಿದೆ ಅಂತ ಅನ್ಸುತ್ತೆ. ಇಷ್ಟ ಆಗಿರ್ತೀನಿ, ಇಷ್ಟ ಆಗಿರಲ್ಲ, ಒಂದ್ ಸಿಚುಯೇಷನ್ ಅಲ್ಲಿ ಇಷ್ಟ ಆಗಿರ್ತೀನಿ, ಅದೇ ಜನಕ್ಕೆ ಇನ್ನೊಂದ್ ಸಿಚುಯೇಷನ್ ಅಲ್ಲಿ ಇಷ್ಟ ಆಗಿಲ್ಲ. So it's okay.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ ಹನ್ನೆರಡು ಈಗಾಗಲೇ ಫೈನಲ್ ಹತ್ತಕ್ಕೆ ಹತ್ತತ್ರ ಬಂದ್ಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಈ ವಾರ ಎಲಿಮಿನೇಟ್ ಆಗಿದ್ ಯಾರು ಅಂತ ಪ್ರತಿಯೊಬ್ರು ಕೂಡ ಗೊತ್ತು. ಸ್ಪಂದನ ಅವರು ನೈಂಟಿ ನೈನ್ ಡೇಸ್ ಕಂಪ್ಲೀಟ್ ಮಾಡಿ ಸೊ ಈಗ ತಾನೇ ಆಚೆ ಬಂದಿದ್ರೆ ಒಂದಷ್ಟು ವಿಚಾರ ಇದೆ, ಮಾತಾಡ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ಹಾಯ್ ಸ್ಪಂದನ ಅವರೇ, ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಅಟ್ the same time ಸ್ವಲ್ಪ ಬೇಜಾರಲ್ಲಿದ್ದೀನಿ.
ಯಾಕೆ?
ಈಗಲೇ ಹೇಳಿದ್ರಲ್ಲ ನೈಂಟಿ ನೈನ್ ಡೇಸ್ ಅಂತ, almost close to the finale, but ಅದಕ್ಕೆ ಸ್ವಲ್ಪ ಬೇಜಾರು.
Okay, ನೈಂಟಿ ನೈನ್ not out ಅಂತ ಅನ್ಕೊಳ್ಳಿ.
Not out ಅನ್ಕೋತ ಅನ್ಕೊಂಡಿದ್ದೆ, but unfortunately.
Hmm
But at the same time ಖುಷಿ ಇದೆ, ಅಂದ್ರೆ ಫಾರ್ what ever time ನಾನು ಒಳಗಡೆ ಕಳೆದೆ, I am happy.
hmm Okay, weight ಎಷ್ಟು ಕಮ್ಮಿ ಆದ್ರಿ, ಹೆಂಗಾದ್ರಿ?
ವೇಟ್ ಕಮ್ಮಿ ಆಗಿದೆ, ನನ್ನ ಮುಖದಲ್ಲಿ ಕಾಣಿಸಲ್ಲ ಅಲ್ವಾ
ನನ್ಗೆ ಹಾ ಫಸ್ಟ್ ಹೆಂಗ್ ನೋಡೋ ಸ್ಪಂದನ ಹಂಗೆ ನೋಡ್ತದನ, ಬಟ್ ಬ್ಲೆಸ್ಡ್
ಹಂಗೆ ಇದು. ಬಟ್ ಏನ್ ಗೊತ್ತಾ, I have a round face, ಅದಕ್ಕೆ ನಾನು ಬೆಳಗ್ಗೆಯಿಂದ ಎಲ್ಲರಿಗೂ ಹೇಳ್ತಿದ್ದೀನಿ.
ಅದಕ್ಕೆ ಗೊತ್ತಾಗಲ್ಲ. Okay,
Actually I have lost weight.
ಎಷ್ಟು ಕೆ ಜಿ?
ಗೊತ್ತಿಲ್ಲ ಎಷ್ಟು ಕೆ ಜಿ ಅಂತ, ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿಲ್ಲ, ಬಟ್ I lost weight. ಬಟ್ಟೆ ಹೊರಗಿಂದ ಬರ್ತಿದ್ ಎಲ್ಲಾನು it was not fitting ಇರ್ತಿರ್ಲಿಲ್ಲ, ಏನೇನೋ ಇಟ್ಕೊಂಡು ಮ್ಯಾನೇಜ್ ಮಾಡ್ತಿದ್ವಿ.
ಬಟ್ ಪ್ರತಿ ಡ್ರೆಸ್ ಅಲ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದ್ರಿ, especially sari.
Thank you, thank you.
Okay, Bigg Boss journey ninety nine days. So ಒಂದಷ್ಟು ಏಳು ಬೀಳು, ಕಣ್ಣೀರು, ಬೇಜಾರು, ನೋವು ಎಲ್ಲ ಎಲ್ಲದರ ಒಂದು ಸಮ್ಮಿಶ್ರಣ ಅಂತಾನೆ ಹೇಳ್ಬೋದು.
Hmm
ಸೊ ಚಿಕ್ಕದಾಗಿ ಒಂದ್ ಲೈನಲ್ಲಿ ಹೇಳೋದಾದ್ರೆ ಜರ್ನಿ ಹೇಗಿತ್ತು?
ಜರ್ನಿ ತುಂಬ ಚೆನ್ನಾಗಿತ್ತು.
ಹ್ಮ್
ನಾನು I think ಎಷ್ಟು ಟೈಮ್ ನಾನು ಇದ್ದೆ ಒಳಗಡೆ, ನೈಂಟಿ ನೈನ್ ಡೇಸ್ ಏನಿದ್ದೆ, ಪ್ರತಿದಿನನೂ I think I lived there, ಜೀವಿಸಿದ್ದೀನಿ. ಆಮೇಲೆ ಆ ಪ್ಲ್ಯಾಟ್ಫಾರ್ಮ್ ಒಂಥರ ಕನ್ಸು ಥರನೇ ಇತ್ತು.
ಹ್ಮ್
ಸೊ ಎವ್ರಿ ಡೇ ನಾನು ಕನ್ಸನ್ನು ಜೀವಿಸ್ತಾ ಇದ್ದೀನಿ ಅಂತ ಅನ್ಕೊಂಡೆ ಜೀವಿಸಿದ್ದೀನಿ ಅಂತ.
ಓಕೆ, ಅಂಡ್ ಈ ಮಧ್ಯದಲ್ಲಿ ಒಂದಷ್ಟು ನಿಮ್ಗೆ ಹೆಂಗ್ ಮಾತುಕತೆ ಬರ್ತದೆ, ಕೆಲವೊಂದು ನೆಗೆಟಿವ್ ಆಗಿದ್ದು, ನೀವು ಕಲರ್ಸ್ ನ ಮಗಳು, ಸೊ ಕಲರ್ಸ್ ಅಲ್ಲಿ ಇರೋದಕ್ಕೆ ನಿಮ್ಗೆ ಇಷ್ಟೊಂದ್ ದಿನ ಬಂದ್ರು, ಅದೃಷ್ಟದ ಮೇಲೆ ಬಂದ್ರು, ಅದು ಇದು ಒಂದಷ್ಟು ಮಾತುಗಳೆಲ್ಲ ಬಂತು.
ನಾವೊಬ್ಬ ಕಂಟೆಸ್ಟೆಂಟ್ ಆಗಿ ಒಳಗಡೆ ಆಡ್ತಾ ಇರ್ಬೇಕಾದ್ರೆ ನಮ್ಮ ಎಫರ್ಟ್ ನ ನಾವು ಹಾಕ್ತಾ ಇದೀವಿ. ಆ ಎಫರ್ಟ್ ಕೆಲವರು ಅದನ್ನ ನೋಟಿಸ್ ಮಾಡ್ಬೋದು, ಕೆಲವರು ಮಾಡದೇ ಇರ್ಬೋದು. ನೋಟಿಸ್ ಮಾಡದೇವ್ರು ಏನಂತಾರೆ, ಅದೃಷ್ಟದ ಮೇಲೆ ಬಂದ್ಬಿಟ್ರು, ಎಲಿಮಿನೇಷನ್ ಬಂದ್ರೆ ಆಗ್ತಿಲ್ಲ, ಹಂಗೆ ಹಿಂಗೆ ಪ್ರತಿಯೊಂದು ಮಾತುಗಳು ಕೂಡ ಬಂದಾಗ ನನ್ನ ನನಗೆ ಎಷ್ಟಾಗುತ್ತೆ ಅಷ್ಟು ಆಟ ಆಡ್ತಾ ಇದೀನಿ. ಆ ಮಾತುಗಳೆಲ್ಲ ಕೇಳಿಸ್ಕೊಂಡಾಗ ಹೆಂಗಾಗುತ್ತೆ ಆ ಟೈಮಲ್ಲಿ?
ಅಂದ್ರೆ ಆ, ಒಂದು ಸ್ಟಾರ್ಟಿಂಗ್ ವಾರಗಳಲ್ಲಿ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಅನಿಸ್ತಿತ್ತು. ಬಟ್ ಆಮೇಲೆ ನಾನು ಅರ್ಥ ಮಾಡ್ಕೊಂಡಿದ್ದೆ, ಇದು ಗೇಮ್ ಇರೋದೇ ಅದು, ಆ, ಇನ್ನೊಬ್ರನ್ನ ಡಿಮೋಟಿವೇಟ್ ಮಾಡೋದಾಗಿರ್ಲಿ, ಇನ್ನೊಬ್ರನ್ನ ಕೆಳಗ್ ಹಾಕೋದಾಗಿರ್ಲಿ, ಅವ್ರ ಮನಸ್ಥಿತಿನ ಕುಗ್ಸೋದೇ ಗೇಮು, ಅದೇ ಸ್ಟ್ರಾಟಜಿ ಅಂತ.
ಹ್ಮ್
ನನ್ನ ಕಾನ್ಸ್ಟೆಂಟ್ ಎಫರ್ಟ್ ಏನಿದೆ ನಾನು ಹಾಕ್ತೀನಿ, because ಅವ್ರು ಹೇಳಿದ ತಕ್ಷಣ ಅದ್ ನಿಜ ಆಗ್ಬಿಡಲ್ಲ.
ಹ್ಮ್
ಅಫ್ಕೋರ್ಸ್ ಒಂದು ತಲೆಯಲ್ಲಿತ್ತು ಕಲರ್ಸ್ ಅದು ಏನಿದೆ, ನಾ ಈ ಚಾನಲ್ ವರ್ಕ್ ಮಾಡಿರೋದ್ರಿಂದ ಅದು ಯೂಶ್ವಲಿ ಹಳೆ ಸೀಸನ್ಗಳಲ್ಲೂ ನಾನು ನೋಡಿದ್ದೆ, ಅವ್ರಿಗೆ ಅದೊಂದು ಬರುತ್ತೆ ಅನ್ನೋದು. But it's okay, it's an opinion. ಆ ಒಪಿನಿಯನ್ನ ಸುಳ್ಳು ಕೂಡ ಮಾಡ್ಬೋದು ಒಳಗಡೆ ಇತ್ಕೊಂಡು ಅನ್ನೋದು ಒಂದು ಕಾನ್ಸ್ಟೆಂಟಾಗಿ ತಲೇಲಿ ಓಡ್ತಿತ್ತು. ಅದಕ್ಕೋಸ್ಕರನೇ ಒಂದು ಎಫರ್ಟ್, ಎಕ್ಸ್ಟ್ರಾ ಎಫರ್ಟ್ ಹಾಕ್ತಿದ್ದೆ.
ಓಕೆ, ಸ್ಟಾರ್ಟಿಂಗ್ ಜಂಟಿಯಾಗಿ ಹೋಗ್ತೀರಾ, ನಿಮ್ದು ಮಾಡೋದು ಇರುತ್ತೆ. ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಹೆಂಗ್ ಬರುತ್ತೆ ಅಂದ್ರೆ ಸ್ಪಂದನ ಅವರಿಂದ ಮಾಳು ಇನ್ನ ಇದಾರೆ ಅನ್ನೋ ತರ ಬರುತ್ತೆ. ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗ್ ಫಸ್ಟ್ ಫಿನಾಲಲ್ಲಿ ಅವ್ರು ಹೋದಾಗ ಅವರಿಂದ ನೀವು ಅನ್ನೋ ತರ ಹಿಂಗ್ ಚೇಂಜ್ ಆಗ್ಬಿಡುತ್ತೆ.
ಹ್ಮ್.
ಹೆಂಗ್ ಅನಿಸ್ತು ನಿಮ್ಗೆ ಆ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ? ಆಮೇಲೆ ಆ ಚೇಂಜ್ ಏನಕ್ಕೆ ಆಯ್ತು, ಬೇರೆಯವ್ರಿಗೆ ಯಾಕೆ ಒಪಿನಿಯನ್ ಚೇಂಜ್ ಆಯ್ತು ಅಂತ ಅನ್ಸುತ್ತೆ?
ಅಂದ್ರೆ ಒಂದು ಆ, ಮಾಳು ಅಣ್ಣಂಗೆ ಉ, ಜಾಸ್ತಿ ಫ್ಯಾನ್ ಬೇಸ್ ಇದೆ, ಅಥವಾ ಅವ್ರು ಯಾವಾಗ್ಲೂ ಹೇಳೋರು ನಮ್ ನಂಗೆ ಉತ್ತರ ಕರ್ನಾಟಕ ಮಂದಿ ನಂಗೆ ಸಪೋರ್ಟ್ ಮಾಡ್ತಾರೆ ಅಂತ. ಅದ್ ನಂಗೆ ಅವ್ರು ಯಾವ್ದೇ ಇವಾಗ ಅವ್ರ ಪರ್ಸ್ನಾಲಿಟಿ ನನ್ಗೆ ಅನ್ಸೋದೆ ಹಂಗೆ ಒಂಥರ ಜೆನ್ಯೂನ್ ಆಗಿ ಹೇಳ್ತಾರೆ, ಅವ್ರಿಗೆ ಅನ್ಸಿದ್ ಹೇಳ್ತಾರೆ ಅಂತ. ಸೊ ಒಂದ್ ಐಡಿಯಾ ಇತ್ತು, ಆ, ಏನೋ ಸುಮ್ನೆ ಬಿಲ್ಡಪ್ ಹೇಳ್ತಿರೋದಲ್ಲ ಇವ್ರು. ಆ, ಆಮೇಲೆ ಆ ಸಾಂಗ್ ಎಲ್ಲ ವೈರಲ್ ಆಗಿದ್ದು ಜೆನ್ಯೂನಿಟಿ ನಂಗೆ ಗೊತ್ತಾಗ್ತಿತ್ತು, ಅವ್ರು ಕಾನ್ಫಿಡೆಂಟ್ ಇದಾರೆ ಗೊತ್ತಾಗ್ತಿತ್ತು.
ಹ್ಮ್
ಬಟ್ ಅದ್ರಿಂದ ನಾನು ಅಂತ ಬಂದಾಗ ಸ್ವಲ್ಪ ಬೇಜಾರಾಯ್ತು, because ಹಂಗಾರೆ ನಾನು ಎರಡು ವಾರ ಏನೂ ಮಾಡ್ಲೇ ಇಲ್ವಾ? ಆ, ಯಾಕಂದ್ರೆ ಫಸ್ಟ್ ವೀಕಲ್ಲಿ ಅನರ್ಹರು ಅದೆಲ್ಲ ಕೊಡ್ಬೇಕಾದ್ರೆ ಆ, ಮಾಳು ಮಾತಾಡ್ತಿಲ್ಲ, ನೀವಿಬ್ರು ಜಂಟಿಯಾಗಿರೋದ್ರಿಂದ ನಿಮಗೆ ಅಂತ ಬಂತು, ನ- ಇಬ್ರಿಗೂ ಕೊಡ್ಬೇಕು ಅಂತ ಹೇಳಿದ್ರು. ಬಟ್ ಇಮಿಡಿಯೇಟ್ಲಿ ಅದು ಈ ತರ ಫ್ಲಿಪ್ ಆದಾಗ ಅಫ್ಕೋರ್ಸ್ ಬೇಜಾರಾಯ್ತು. ಬಟ್ it's okay, ಇನ್ನೂ ವಾರಗಳಿದೆ, ಜಂಟಿ ತೆಗೆದ್ಮೇಲೂ ನಾನ್ ಇರ್ತೀನಾ ಇಲ್ವಾ, ಅಥವಾ ನಾನ್ ಹೆಂಗ್ ಆಡ್ತೀನಿ ಎಲ್ಲಾನು ಇಲ್ಲಿರೋರೇ ನೋಡ್ತಾರೆ. ಸೊ it is ವೀಕೆಂಡಲ್ಲಿ ಯಾವಾಗ್ಲೂ ಸುದೀಪ್ ಸರ್ ಅಂತ ಹೇಳ್ತಿದ್ರು, ನಾ ನೀವು ಏನೋ ಒಪಿನಿಯನ್ ಕೊಡ್ತಿರೋದೇ ಒಪಿನಿಯನ್ ತಗೊಳಕ್ಕೂ ನೀವು ರೆಡಿ ಇರ್ಬೇಕು, it's just an opinion, ಅವ್ರ ಪರ್ಸ್ಪೆಕ್ಟಿವ್ ಅಲ್ಲಿ ಅವ್ರ ಒಪಿನಿಯನ್ ಅದ್ ನಿಜಾನೇ ಆಗಿರ್ಬೇಕು ಅನ್ನೋದು ಏನಿಲ್ಲ ಅಂತ. ಆ, ಅದ್ ತುಂಬಾ ಮನ್ಸಲ್ಲಿ ಉಳ್ಕೋತು actually. So it is a opinion, it's okay.
hmm hmm
ಆ ಸುದೀಪ್ ಸರ್ ನಂಗೆ ಹೇಳ್ಕೊಟ್ಟಿದ್ದನ್ನ I think ನಾನು ಇವಾಗ್ಲೂ ಅಪ್ಲೈ ಮಾಡ್ಕೋತೀನಿ. ಯಾಕಂದ್ರೆ ಹೊರಗೆ ಬಂದ ತಕ್ಷಣ ಓವರ್ವೆಲ್ಮಿಂಗ್ ಅನ್ಸುತ್ತೆ, ಎಲ್ಲಾ ತರ ಕಾಮೆಂಟ್ಸ್ ಇರುತ್ತೆ, ಅಥವಾ ಇಷ್ಟ ಆಗಿರ್ತೀನಿ, ಇಷ್ಟ ಆಗಿರಲ್ಲ, ಒಂದ್ ಸಿಚುಯೇಷನ್ ಅಲ್ಲಿ ಇಷ್ಟ ಆಗಿರ್ತೀನಿ, ಅದೇ ಜನಕ್ಕೆ ಇನ್ನೊಂದ್ ಸಿಚುಯೇಷನ್ ಅಲ್ಲಿ ಇಷ್ಟ ಆಗಿಲ್ಲ. ಸೊ it's okay, ಅದೊಂದು ಒಪಿನಿಯನ್ ಅಷ್ಟೇ, ಅದೇ ನಿಜ ಅಥವಾ ಅದೇ ಸುಳ್ಳು ಅಂತ ಏನಿಲ್ಲ ಅಂತ.
ಹ್ಮ್ <laughs> ಓಕೆ, ಈಗ ಹೆಂಗಾಗುತ್ತೆ ಅಂತಂದ್ರೆ ಒಂದಷ್ಟು ಫೇಸ್ಗಳು, ಒಂದಷ್ಟು ವ್ಯಕ್ತಿತ್ವಗಳು ನಮ್ಮ ಸುತ್ತಮುತ್ತಲೂ ಕೂಡ ಇರ್ತವೆ. ಹೊರಗಡೆ ಹೋದಾಗ ಈವೆಂಟ್ಸ್ ಗಳಲ್ಲಿ ನಿಮ್ಮ ನೀವು ನೋಡಿರ್ತೀರಾ, ಮಾತಾಡಿರ್ತೀರಾ, ಆ ಒಂದು ಟೈಮ್ ಚಿಕ್ಕದಾಗಿ ಸ್ಪೆಂಡ್ ಮಾಡಿರ್ತೀರಾ, ಹೆಂಗೆ ಏನು ಅಂತ ಗೊತ್ತಾಗಲ್ಲ. ಅದೇ ಆ ಫೇಸ್ಗಳು ಇಲ್ಲಿ ಅಂತ ಬಂದಾಗ ಒಂದಷ್ಟು ದಿನಗಳ ಕಾಲ ಇರ್ಬೇಕು, ಅವ್ರ ಜೊತೆಲಿ ಇರ್ಬೇಕು ಅಂತ ಅಂದಾಗ ಬೇರೆ ಫೇಸೇ ನೋಡಕ್ ಸ್ಟಾರ್ಟ್ ಮಾಡ್ಬಿಡ್ತೀರಾ.
ಹ್ಮ್.
ಸೊ ಹೊರಗಡೆ ಇಂಥವ್ರನ್ನ ಹಿಂಗ್ ಅನ್ಕೊಂಡಿದ್ದೆ, ಒಳಗಡೆ ಅವ್ರು ಹಂಗಲ್ಲ ಅಂತಂದ್ರೆ ಯಾರ್ಯಾರು?
ಆಕ್ಚುಲಿ ಹೇಳ್ಬೇಕಾದ್ರೆ ಹೊರಗಡೆ ನಾನು ಜಾನ್ವಿ ಮ್ಯಾಮ್ನ ನೋಡಿದ್ದೆ ಇಲ್ಲಿ. ಅವ್ರನ್ನ ತುಂಬಾ ಸಾಫ್ಟು ಆ ಥರ ಅಂತ ಅನ್ಕೊಂಡಿದ್ದೆ, ಬಟ್ ಅವ್ರು ಡಿಫ್ರೆಂಟ್ ಅಂತ ಅನ್ಸಿದ್ರು ಒಳಗಡೆ. ಆ್ಯಂಡ್ ನಾನು ಆ್ಯಕ್ಚುಲಿ ಹೋಗಕ್ ಮುಂಚೆ ಯಾರು ಗೊತ್ತಿರೋ ಬರ್ದೇ ಇರ್ಲಿ ಅಂತ ಅನ್ಕೊಂಡೇ ಇದ್ದಿದ್ದು, ಬಟ್ ಸುಮಾರು ಗೊತ್ತಿರೋ ಮುಖಗಳಿತ್ತು ಅವರೊಂದು. ಆ್ಯಂಡ್ ರಿಷಾ ನನಗೆ ಮುಖ ಪರಿಚಯ ಇತ್ತು, like we not close friends ಆ ಥರ. ಅವಳು ಸ್ವಲ್ಪ ಡಿಫ್ರೆಂಟಾಗಿ ರಿಯಾಕ್ಟ್ ಮಾಡಕ್ ಶುರು ಮಾಡಿದ್ಲು. What specially ನನ್ನ ವಿಷಯದಲ್ಲಿ ನೀನ್ ಮುಖವಾಡ ಹಾಕೊಂಡಿದ್ಯಾ ಅಂತಾನೆ ಶುರು ಆಯ್ತು ನಂದು ಅವಳ್ದು ಮನೆಗೆ ಎಂಟ್ರಿ ಆದ ತಕ್ಷಣ. ಏನಕ್ಕೆ ವೈ ಅಂತ ಅದೊಂದು ಸ್ವಲ್ಪ ಅನ್ಸಿದ್ದು ಅವಳು.
ಅವ್ರಿಬ್ರೆ Okay, nice.
ಅವರಿಬ್ರೆ ಅನ್ಸಿದ್ದು.
ಕೆಲವೊಂದು ಜಗಳಗಳು ಅಂತ ಶುರುವಾದಾಗ ಹೆಂಗಾಗುತ್ತೆ ಅಂತಂದ್ರೆ ಸಣ್ಣ ಪುಟ್ಟ ವಿಷಯಕ್ಕೂ ಕೆಲವೊಂದು ಟಾಪಿಕ್ ಇರಲ್ಲ, ಅಲ್ಲಿ ಜಗಳ ದೊಡ್ಡದಾಗ ಆಗುತ್ತೆ.
ಹ್ಮ್.
ಕೆಲವೊಂದ್ ಕಡೆ ಟಾಪಿಕ್ ಇದ್ದಾಗಲೂ ಕೆಲವರು ವಾಯ್ಸ್ ರೇಸ್ ಮಾಡಲ್ಲ.
ಗೆಸ್ ಮಾಡಲ್ಲ.
ಸೊ ಹಂಗಿದ್ದಾಗ ಈಗ ಫಾರ್ ಎಕ್ಸಾಂಪಲ್ ಸ್ಟಾರ್ಟಿಂಗ್ ನಡೆದಂತ ಜಗಳನೇ ನಾವು ತಗೊಳ್ಳೋದಾದ್ರೆ ಸಿಂಗ್ಯುಲರ್ ವರ್ಡ್ ಯೂಸ್ ಮಾಡಿದ್ರು ಅಂತ ಅಶ್ವಿನಿ ಗಿಲ್ಲಿ ಆಗಿರ್ಬೋದು, ಇಲ್ಲ ಅಶ್ವಿನಿ ರಘು ಆಗಿರ್ಬೋದು, ಇದೆಲ್ಲ ಹೆಂಗ್ ಅನ್ನಿಸ್ತು ನಿಮ್ಗೆ? ಬೇಕು ಅಂತಾನೆ ಟ್ರಿಗರ್ ಮಾಡಿದ್ರು ಅಂತ ಅನ್ಸುತ್ತಾ?
ಇಲ್ಲ, ಇನಿಷಿಯಲಿ ಅವರು ಅಶ್ವಿನಿ ಮ್ಯಾಮ್ ಅದು ರೇಸ್ ಮಾಡಿದಾಗ ಅವ್ರು ಹೇಳ್ತಾರೆ ನಿಮ್ ಕಂಫರ್ಟ್ ಇದ್ರೆ ನ- ಅಂದ್ರೆ ಎಲ್ಲರೂ ಅನ್ಸ್ಕೋತಾರೆ ಇಲ್ಲಿ ಅಂತ ಹೇಳ್ತಾರೆ. ನಾವ್ ಹೇಳ್ತೀವಿ ಎಲ್ಲರೂ ಅಂತ ಕನ್ಸಿಡರ್ ಮಾಡ್ಬೇಡಿ, ನಮಗ್ ಕಂಫರ್ಟ್ ಝೋನ್ ಇದೆ. ಇವಾಗ ಆ, ಗಿಲ್ಲಿ ಆಗಿರ್ಬೋದು, ಧನು ಆಗಿರ್ಬೋದು, ಹೋಗೆ ಬಾರೆ ಅಂತ ಏನ್ ಕರೀತಾರೆ, we are ಆ ಕಂಫರ್ಟ್ ಝೋನ್ ಇದೆ, ನಾವ್ ಅದಕ್ಕೆ ಹೇಳ್ಸ್ಕೊತೀವಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಅದನ್ನ ಪಾಯಿಂಟ್ ಔಟ್ ಮಾಡಿ ಅಂದಾಗ ಅವ್ರು ಅದ್ ಪಾಯಿಂಟ್ ಔಟ್ ಮಾಡಿದಾಗ ಜೆನ್ಯೂನೇ ಅಂತ ಅನ್ಸ್ತು. ಬಟ್ ಪಾಯಿಂಟ್ ಔಟ್ ಮಾಡೋ ಬರದಲ್ಲಿ ಅವರು ಯಾವಾಗ ಅದನ್ನೇ ಮಾಡಕ್ ಶುರು ಮಾ ಹೋಗೋಲ್ಲೋ ಅನ್ನೋ ಲೆವೆಲ್ಗೆ ಅವರು ಹೇಳ್ತಾರೆ ಅಂದ್ರೆ, ನಾನು ಇದನ್ನ ಅಶ್ವಿನಿ ಮ್ಯಾಮ್ ಜೊತೆನೂ ಡಿಸ್ಕಸ್ ಮಾಡ್ತೀನಿ. ಇವಾಗ ನೀವು ಸಿಂಗ್ಯುಲರ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾ ಇದೀರಾ, ನಿಮ್ ಪರವಾಗಿ ನಾವು ಸ್ಟ್ಯಾಂಡ್ ತಗೊಳ್ಳೋಣ ಅಂದ್ರೆ ನೀವು ಅದೇ ಮಾಡ್ತೀರಾ ಅಲ್ಲ, ಆ, ನಾವ್ ಯಾ ಅವಾಗ ನಿಮ್ ಪರವಾಗಿ ಅದು ಹೆಂಗ್ ಸ್ಟ್ಯಾಂಡ್ ತಗೊಳಕಾಗತ್ತೆ? ಅಂಡ್ ಇವೆಂಚುಲಿ I think ನೀವೆಲ್ಲರೂ ಹೊರಗಡೆನೂ ನಕ್ಬಿಟ್ಟಿರ್ತೀರಾ ಅನ್ಸುತ್ತೆ. ಲಾಸ್ಟ್ ವೀಕ್ ಬರೋಷ್ಟೊತ್ತಿಗೆ ನಾನ್ ಹೊರಗ್ ಬಂದಿದ್ದೆ, ಪ್ರೀವಿಯಸ್ ವೀಕ್ ಅಂತೂ ಆ ಟಾಪಿಕ್ ಸುದೀಪ್ ಸರ್ ಅಡ್ರೆಸ್ ಮಾಡಕ್ಕೂ ಅವ್ರಿಗೂ ನಗು ಬರ್ತಿರುತ್ತೆ. Because ಅವರು ಹೇಳ್ತಾರೆ ಯಾರೂ ತಿದ್ಕೊಳ್ಳಲ್ಲ, ಮತ್ತೆ ಅದೇ ಮಾಡ್ತಾರೆ. ಅದಕ್ಕೆ ಏನಂತ ಒಂದು ಅಟ್ಲೀಸ್ಟ್ ಸರ್ ಹೇಳಿದ್ದಾರೆ ಅನ್ನೋದಕ್ಕಾದ್ರೂ ತಿದ್ಕೊಂಡು ಹೋಗ್ಲಿಲ್ಲ.
ಹ್ಮ್
So it didn't make sense eventually.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಗಿಲ್ಲಿ ಆಟ ಹೆಂಗ್ ಅನ್ನಿಸ್ತಾ ಇದೆ ನಿಮ್ಗೆ? ಅದು ಸ್ಟ್ರಾಟಜಿ ಅಂತ ಅನ್ಸುತ್ತಾ, ಇಲ್ಲ ಅವ್ರು ಇರೋದೇ ಹಂಗೆ ಅಂತ ಅನ್ಸುತ್ತಾ? ಹೊರಗಡೆ ನಾವು ಯಾವ ತರ ನೋಡಿದೀವಿ ಒಳಗಡೆ ಹಂಗೆ ಇದಾರೆ ಅಂತ ಅನ್ಸುತ್ತಾ?
ನಾನು ಹೊರಗಡೆ ಅವನ್ನ ನೋಡಿರ್ಲಿಲ್ಲ, ಅಂದ್ರೆ ಆ, ಬೇರೆ ಶೋಸ್ ಅಲ್ಲಿ ನೋಡಿದ್ದೆ ಅನ್ನೋದ್ ಬಿಟ್ರೆ ಅವ್ನ ಪರ್ಸ್ನಲಿ ನಂಗೆ ಗೊತ್ತಿರ್ಲಿಲ್ಲ. ಬಟ್ ಮನೇಲಿ ಸ್ವಲ್ಪ ನಾವು ಕ್ಲೋಸ್ ಆಗೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವಾಗ ಅವ್ನು ಆಕ್ಚುಲಿ ಜೆನ್ಯೂನ್ ಅಂತ ಅನ್ಸ್ತ. ಅವ್ನಿರೋದೇ ಹಿಂಗೆ ಅಂದ್ರೆ ಅಪಾರ್ಟ್ ಫ್ರಮ್ ಜೋಕ್ಸ್ ಬಿಟ್ಟು ಅವ್ನ ಲೈಫ್ ನೋಡೋ ಪರ್ಸ್ಪೆಕ್ಟಿವ್ ಆಗಿರ್ಬೋದು, ಇಷ್ಟೇ ಕಣೆ, ಇನ್ನೇನು ಎಷ್ಟು ಋಣ ಇರುತ್ತೋ ಇರೋಣ, ಇಷ್ಟು ವಾರ ತುಂಬಿಸೋಣ ಅದು.
ಹ್ಮ್
ಅಥವಾ ಕೆಲವು ವಿಷಯಗಳು ಸೀರಿಯಸ್ ಆಗಿ ಮಾತಾಡುವಾಗ್ಲೂ ಅವನು ಯಾವಾಗ್ಲೂ ನೀನ್ ಲಾಸ್ಟ್ ಹತ್ತಿದ್ ಯಾವಾಗ್ಲೂ ಅಂತ ಹೇಳ್ಕೊಂಡಿದ್ದ ಕತೆಗಳಾಗಿರ್ಬೋದು. He sees life differently. ಆಮೇಲೆ ಇನಿಶ್ ಹಾ <laughs> ಇನಿಷಿಯಲಿ ನಾನು ಅವ್ನು ಬರೀ ಕಾಮಿಡಿ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ.
ಇಬ್ರು ಒಂದೇ ಡಿಸ್ಟಿಕ್ ಅವರು.
ಬಟ್ ಇಲ್ಲ, ಅವ್ನು ಆಕ್ಚುಲಿ ಅವ್ನ ಅನಾ ಅನಾಲಿಸಿಸು ಕೆಲವು ಸತಿ ನನ್ಗೆ ಇಷ್ಟ ಆಗ್ತಿತ್ತು.
ಹ್ಮ್
ಬೇರೆ ಸಿಚುಯೇಷನ್ನ ಬೇರೆ ತರ ನೋಡ್ತಿದ್ದ ಅವನು.
ಹ್ಮ್
ಸೊ it ಬರೀ ಸ್ಟ್ರಾಟಜಿ ಅಂತ ಹೇಳಲ್ಲ, ಅಫ್ಕೋರ್ಸ್ ಅವನದೇ ಸ್ಟ್ರಾಟಜಿ ಇತ್ತು. ಲಾಸ್ಟ್ ವೀಕೆಂಡ್ ಡಿಸ್ಕಸ್ ಮಾಡ್ದಂಗೆ ಸುದೀಪ್ ಸರು ಹೇಳ್ತಾರೆ, ಪ್ರೀವಿಯಸ್ ಸೀಸನ್ಸ್ ನೋಡಿರ್ತೀರಾ, ಫ್ಯೂ ಕ್ಯಾರೆಕ್ಟರ್ಸ್ ಇನ್ಫ್ಲೂಯೆನ್ಸ್ ಆಗಿದ್ದೀರಾ ಅಂತ. ಹೌದು ಇತ್ತು, ಬಟ್ ಅವನ ತನದಲ್ಲೂ ಅವ್ನು ಆಡ್ದ ಇಲ್ಲೋ ಅಂತನೂ ಅನ್ಸ್ತಿತ್ತು ಜೆನ್ಯೂನ್ ಆಗಿ.
ರಕ್ಷಿತಾ ಏನಾದ್ರು ಫೀಲಿಂಗ್ಸ್ ಇದೆಯಾ ಗಿಲ್ಲಿ ಮೇಲೆ ನೀನ್ ನೋಡ್ದಂಗೆ?
ಅದನ್ನೇನೋ ಅವಳೇ ಹೇಳ್ಕೊಂಡಿದ್ದಾಳೆ ಲಾಸ್ಟ್ ವೀಕ್ ಆಕ್ಚುಲಿ. ಅವಳು ನಾನು ಅವಳು ಒಟ್ಟಿಗೆ ಕಿಚನ್ ಮಾಡ್ತಿರ್ತೀವಿ, ಅವಾಗ್ಲೂ ಅವಳು ಹೇಳ್ತಾಳೆ, ಹ್ಮ್ ನಂಗೆ ಈ ತರ ಕಿತಾಪತಿ ಮಾಡೋರೇ ಇಷ್ಟ ಆ, ಅಂತ.
ಹ್ಮ್
ಬಟ್ ಆಮೇಲೆ ಬೆಸ್ಟ್ ಫ್ರೆಂಡ್ ತರ ಇಷ್ಟ ಅಂತಾನೂ ಹೇಳ್ಬಿಡ್ತಾಳೆ, ಸೇಫರ್ ಸೈಡ್ಗೆ ಇರ್ಲಿ ಅಂತ ಹೇಳ್ತಾಳೆ ಅನ್ಸುತ್ತೆ. ಬಟ್ ಕನೆಕ್ಟ್ ಮಾಡ್ತಿದ್ರೆ ಎಲ್ಲಾನು ಅವಳು ಅದೇ ಟೈಮಿಗೆ ನಾಮಿನೇಟ್ ಮಾಡ್ತಿದ್ಲು. ಅವಳು ಸ್ವಲ್ಪ ಪೊಸೆಸಿವ್ ಇದ್ದಾಳೆ. ಇವಾಗ ರಘು ಸರ್ ವಿಷಯದಲ್ಲೂ ಅವಳು ಪೊಸೆಸಿವ್ ಇದ್ದಾಳೆ.
ಹ್ಮ್
ಸೊ ಆ ಪೊಸೆಸಿವ್ನೆಸ್ ಇದೆ. ಅವ್ನು ಹೇಳ್ದಂಗೆ ಎಲ್ಲೋ ಸ್ವಿಚ್ ಆನ್ ಮಾಡಿದ್ರೆ ಎಲ್ಲೋ ಬಲ್ಬ್ ಆನ್ ಆಗ್ತಿದೆ ಅಂತ ಅನ್ಸುತ್ತೆ.
ಓಕೆ, ನಿಮ್ದು ಅವ್ರದ್ದು ಒಂದ್ಸರಿ ಟ್ರಿಗರ್ ಆಗತ್ತೆ, ಒಂದಷ್ಟು ಜಗಳ ಆಗತ್ತೆ ನಿಮ್ಮ ರಕ್ಷಿತಾ ನಡುವೆ. ರಕ್ಷಿತಾ ಅವ್ರು ಯಾವ ತರ ಅರ್ಥ ಮಾಡ್ಕೊಳಕ್ ಕಷ್ಟ ಆಗುವಂತ ಕ್ಯಾರೆಕ್ಟರ, ಇಲ್ಲ ಅವ್ರ ಕ್ಯಾರೆಕ್ಟರೇ ಆ ತರನ ಏನಂತ?
ನಾ ಫಸ್ಟ್ ಇನಿಷಿಯಲಿ ಅವಳ ಕ್ಯಾರೆಕ್ಟರೇ ಆ ಥರ ಅಂತ ಅನ್ಕೊಂಡಿದ್ದು. ಆ, ಒಂಥರ ಅವಳಿಗೆ ಹೆಂಗಾಯ್ತು ಅಂದ್ರೆ ಎಲ್ಲ ಕೂಡ್ ಬಂತು ಅಂತ ಹೇಳ್ತಾರಲ್ಲ, ಆ ಥರ ನನ್ಗ ನಾನು ಅವಳನ್ನ ಜಡ್ಜ್ ಮಾಡಿದ್ದು ಅದೇ ಥರ.
ಹ್ಮ್
ಯಾಕಂದ್ರೆ ಸ್ಟಾರ್ಟಿಂಗ್ ಒಂಥರ ಆ, ಬೇರೆಯವರೆಲ್ಲ ಮಾಡಿದ್ದಕ್ಕೆ ಅವಳಿಗೆ ಎಫೆಕ್ಟ್ ಆಗಿದ್ದು, ಅವಳ ಮೇಲೆ ಒಂದು ಜೆನ್ಯೂನ್ ಫೀಲಿಂಗ್, ಅಯ್ಯೋ ಯಾಕೆ ಅವಳಿಗೆ ಹಿಂಗೆ ಮಾಡಿದ್ರು ಅಂತ ಫೀಲ್ ಆಯ್ತು. ಬಟ್ ಇವೆಂಚುಲಿ ಎಲ್ಲೋ ಅವಳು ಅದನ್ನ ಸ್ಟ್ರಾಟಜೈಸ್ ಮಾಡಿಕೊಂಡು ಆಡಿದ್ಲು. And she is very smart in that way.
hmm
ಯಾ ಏನು ಹೇಳಿದ್ರೆ ಎಲ್ಲಿ ಟ್ರಿಗರ್ ಮಾಡಬೇಕು ಅದೆಲ್ಲ ಸ್ಮಾರ್ಟ್ ಇದ್ದಾಳೆ ಅಂತ ಅನ್ಸುತ್ತೆ ನಂಗೆ.
ಹ್ಮ್ ಮನೆಯ ಒಳಗಡೆ ಒಂದು ಟೈಮಲ್ಲಿ ನನ್ನ ಕೋಪ ತಡ್ಕೊಳ್ಳೋಕೆ ಆಗ್ಲಿಲ್ಲ ಅಂತ ಒಂದು ಟೈಮ್ ಯಾವ್ದಾರ ಇದೆಯಾ?
Dhruvanth ವಿಷಯದಲ್ಲೇ ಅನ್ಸುತ್ತೆ. ಅಂದ್ರೆ ಒಂದು ನಂಗೆ ತುಂಬಾ ಒಂಥರ ಟ್ರಿಗರ್ ಆಗಿದ್ದು ಅವ್ರ ವಿಷಯದಲ್ಲೇ ಅನ್ಸುತ್ತೆ. ಆ್ಯಂಡ್ ಲಾಸ್ಟ್ ವೀಕ್ ರಕ್ಷಿತನ್ ವಿಷಯದಲ್ಲೂ ಅಷ್ಟೇ, ಅವ್ರ ನಾಮಿನೇಷನ್ ಟೈಮಲ್ಲಿ ನನಗೊಂದು ನನ್ನ ಕಾವ್ಯನ ನಿಲ್ಲಿಸಿ ಕೊಡೋ ಕಾರಣಗಳಿಗೆ ನಾ ಆಮೇಲೆ ಅವಳ ಹತ್ರ ಮಾತಾಡೋಣ ಅಂತ ಕೂಲಾಗಿ ಹ್ಯಾಂಡಲ್ ಮಾಡ್ತೀನಿ. ಬಟ್ ಅದಾದ್ಮೇಲೆ ಧನುಗ್ ನಾಮಿನೇಟ್ ಮಾಡುವಾಗ್ಲೂ ನನ್ನ ವಿಷಯನೇ ತಗೋತಾಳೆ. ಮಾಳು ಅಣ್ಣ ನಾನು ಅಂತೇನೋ ಹೇಳ್ತಾ, ಅವ್ರ ಸ್ವಾರ್ಥ ಅಲ್ಲ ಇವರು, ಇವ್ರ ಸ್ವಾರ್ಥ ನೋಡಿ, ಅವ್ರ ವ್ಯಕ್ತಿತ್ವ ನೋಡಿ. ಅಂದ್ರೆ ನೀನ್ ಕರೆಕ್ಟಾಗಿ ಸ್ಟೇಟ್ಮೆಂಟ್ ಕೊಡು, ಅವ್ರ ವ್ಯಕ್ತಿತ್ವಗಿಂತ ಇವ್ರ ವ್ಯಕ್ತಿ ವ್ಯಕ್ತಿತ್ವ ಕಡಿಮೆ ಇದೆ ಅಂದ್ರೆ it's a wrong statement. ಅದೊಂಥರ ನಂಗೆ ಪರ್ಸ್ನಲ್ ಫೀಲ್ ಆಗುತ್ತೆ. ಆ ಟೈಮಲ್ಲಿ ತುಂಬಾ ಟ್ರಿಗರ್ ಆಗಿತ್ತು.
ಎಮೋಷನ್ನೇ ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ ಅಂತಂದ್ರೆ ಯಾವ ವಿಚಾರ?
ಲೆಟರ್ ವೀಕಲ್ಲಿ ಅನ್ಸುತ್ತೆ ಒಂಥರ ನಂಗೆ I was too emotional.
ಹ್ಮ್
ಆ ವಾರ ಒಂಥರ ತುಂಬ ಕಷ್ಟ ಆಗೋಯ್ತು. ಅದೇನೋ ಬೇಕಿತ್ತು ಇನ್ಪುಟ್ಟು, ಅಂದ್ರೆ ಅದು ಒಳಗಡೆ ತುಂಬ ಮ್ಯಾಟರ್ ಆಗ್ತಿತ್ತು. ಯಾರೋ ಒಂದು ನೀವು ಚೆನ್ನಾಗಿ ಆಡ್ತಿದ್ದೀರಾ ಅಂತ ಮನೆಯಿಂದ ಹೇಳೋದು, ಅಷ್ಟೇ ಹೇಳೋದು ತುಂಬ ಮ್ಯಾಟರ್ ಆಗ್ತಿತ್ತು. ಅದು ಸಿಗದೆ ಇದ್ದಾಗ ಒಂಥರ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗೋಯ್ತು.
ಈ ನೈಂಟಿ ನೈನ್ ಡೇಸ್ ಅಲ್ಲಿ ಲಕ್ಕಿ ಅನ್ನಿಸ್ತಾ ಅನ್ಲಕ್ಕಿ ಅನ್ನಿಸ್ತಾ ನಿಮ್ಗೆ?
ಲಕ್ಕಿನೇ ಅನಿಸ್ತು. ಯಾಕಂದ್ರೆ ನಂಗೆ ನಾನು ಹೇಳ್ದಂಗೆ ನಂಗೆ ಈ ಆಪರ್ಚುನಿಟಿ ಸಿಕ್ಕಿರೋದೇ ಲಕ್ಕಿ. ಅಲ್ಲಿ ನಾವು ಹೋಗಿರೋ ಎಲ್ಲರೂ
ಆಫ್ಟರ್ ಆಪರ್ಚುನಿಟಿ ಒಳಗಡೆ
ಕೆಲವು ದಿನಗಳು ಲಕ್ಕಿ ಅಂತ ಅನ್ಸಿದೆ. ಅಂದ್ರೆ ಇಷ್ಟು ದೂರ ಬಂದಿದ್ದೀನಿ, ಓಕೆ, ಆ ಥರ ನೋಡ್ಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್
ಕೆಲವು situations it could have been better, I am not that lucky. ಇವಾಗ ಲೆಟರ್ ಯಾರು ಸಿಕ್ಕಿದ್ರೆ ನಾನು ನನ್ಗೆ ಅಧಿಕಾರನೇ ಇರಲಿಲ್ಲ.
ಈ ಕ್ಯಾಪ್ಟನ್ಸಿನೂ ನಿಮ್ಗೆ ಲಕ್ಕಲ್ ಬಂತು ಅಂತ ಅನ್ಕೊಂಡ್ರು, ಬಟ್ ಆ ಕ್ಯಾಪ್ಟನ್ಸಿನ ನೀವು ಜಾಸ್ತಿ ದಿನ ಅದನ್ನ ಮಾಡಕ್ಕಾಗ್ಲಿಲ್ಲ, ಟಕ್ ಅಂತ ಅವ್ರಿಗೆ ಹೋಗ್ಬಿಡ್ತು. ಆ ಟೈಮಲ್ಲಿ ಹೆಂಗ್ ಅನಿಸ್ತು, ಬೇಜಾರಾಯ್ತಾ? ಯಾಕಂದ್ರೆ ಕ್ಯಾಪ್ಟನ್ ಆಗ್ಬೇಕು ಅಂತ ಎಷ್ಟು ಕಷ್ಟ ಪಡ್ತಾ ಇರ್ತಾರೆ, ಏನೇನೆಲ್ಲ ಟಾಸ್ಕ್ ಕಂಪ್ಲೀಟ್ ಮಾಡ್ತಾರೆ, ನಿಮ್ಗೆ ಈಸಿಯಾಗಿ ಸಿಕ್ತು, ಓಕೆ, ಬಟ್
ಹೌದು, <laughs> ಈಸಿಯಾಗಿ ಸಿಕ್ತು. ಅದು ಹೋದಾಗ ಬೇಜಾರಾಯ್ತು ಅಫ್ಕೋರ್ಸ್. ನೀವು ಹೇಳ್ದಂಗೆ ಅಂದರೆ ಕ್ಯಾಪ್ಟನ್ಸಿ ಸಿಕ್ಕಿದಾಗ ನಮಗೆ ಜಾಸ್ತಿ ವಿಸಿಬಿಲಿಟಿ ಸಿಗೋದ್ರಿಂದ ನಾವೇನು ಅಂತ ಗೊತ್ತಾಗುತ್ತೆ, ಕ್ಯಾಪ್ಟನ್ ಆಗಬೇಕು ಅನ್ನೋದು ಮನೇಲಿ ತುಂಬ ಇರುತ್ತೆ.
ಹ್ಮ್
ಬಟ್ ಅದು ಈಸಿಯಾಗಿ ಸಿಕ್ತು ಅನ್ನೋದಕ್ಕೇನೆ ಹೋದಾಗ ಅಷ್ಟು ಬೇಜಾರಾಗಲಿಲ್ಲ. Because ನಾನು ಆಟ ಆಡಿರಲಿಲ್ಲ. ಎಲ್ಲೋ ಒಂದು ಮನಸ್ಸಲ್ಲಿ ನಂಗೆ ಗೊತ್ತಿತ್ತು, ನಾನು ಏನೇ ಚೆನ್ನಾಗಿ ಮಾಡಿದ್ರು ಕ್ಯಾಪ್ಟನ್ಸಿನ ನೀನು ಆಡದೆ ಬಂದಿದ್ದು ತಾನೆ ಅನ್ನೋದೊಂದು ಬಂದೇ ಬರುತ್ತೆ ಅನ್ನೋದೊಂದಿತ್ತು ನನ್ನ ತಲೆಯಲ್ಲಿ.
ಹ್ಮ್
But I wanted to prove that ಆ ಮಾತು ಬಂದ್ರೂ ಇಲ್ಲ ನಾನು ಚೆನ್ನಾಗಿ ಮಾಡಿದೆ ಅನ್ನೋ ಥರನೇ ಆಡ್ತೀನಿ ಅನ್ನೋದಿತ್ತು.
ಹ್ಮ್
ಅದು ಹೋದಾಗ ನಂದಲ್ಲ, ಸೊ it's okay ಅಂತ ಫೀಲ್ ಆಯಿತು.
ಬೇಜಾರಾಯ್ತು. ತುಂಬಾ ಕನೆಕ್ಟ್ ಆಗಿದ್ ಯಾವ ವ್ಯಕ್ತಿಗೆ ನೀವು?
ಧನುಗೆ ಕಾವ್ಯಂಗೆ ತುಂಬ ಕನೆಕ್ಟ್ ಆದ ನಮ್ಮದು ಆ ಸ್ಪೇಸ್ ಚೆನ್ನಾಗಿತ್ತು ಅನ್ಸುತ್ತೆ.
ಹ್ಮ್
ಆ ಟ್ರಸ್ಟ್ ಫ್ಯಾಕ್ಟರ್ ಬಿಲ್ಡ್ ಆಗ್ತಾ ಹೋಯ್ತು ಗ್ರ್ಯಾಜುಯಲಿ.
ಹ್ಮ್ ಹ್ಮ್
ಹೇಳ್ಕೋಬೋದು ಇವ್ರ ಹತ್ರ. ಈಗ ಏನಾಗುತ್ತೆ ಮನೇಲಿ ಒಂದೊಂದ್ಸಲಿ, ಫಾರ್ ಎಕ್ಸಾಂಪಲ್ ಎರಡನೇ ವಾರ ಮಾಡೋಣ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾರೆ ಅನ್ಸ್ತಿದೆ ಅಂತ, ಅದೇ ಒಂದು ಕಾರಣ ಕೊಟ್ಟು ಸುದ್ದಿಯಣ್ಣ ನಮ್ಮನ್ನ ನಾಮಿನೇಟ್ ಮಾಡ್ಬಿಡ್ತಾರೆ. ಸೊ ಆ ಥರ ಕ್ರಿಟಿಕಲ್ ಇದ್ದಾಗ ಓಕೆ ನಮ್ಮೋರು ಯಾರ ಜೊತೆ ನಾವು ಫನ್ ಮಾಡ್ಬೋದು, ಇದು ಮಾಡ್ಬೋದು ಅಂತ ಅಂದಾಗ ಅವರಿಬ್ಬರ ಜೊತೆ ಕನೆಕ್ಟ್ ಆಗಿದ್ದುಂಟು.
ಹ್ಮ್ ಹ್ಮ್
ಆ್ಯಂಡ್ ಗಿಲ್ಲಿ ಜೊತೆನೂ ಸ್ವಲ್ಪ ಕನೆಕ್ಟ್ ಆಗಿದ್ದುಂಟು. ಯಾಕಂದರೆ ಅವ್ನು ಮಾಡ್ತಿದ್ದ ತಮಾಷೆಗಳು
ಹ್ಮ್
ಒಂದೇ, ನಮ್ಮದು ಆ ಸ್ಲ್ಯಾಂಗು ಒಂದೇ ಇರೋದ್ರಿಂದ ಆ ಮಾತು ಅದೆಲ್ಲ ಸ್ವಲ್ಪ ಸ್ಟ್ರೆಸ್ ರಿಲೀವಿಂಗ್ ಅನಿಸ್ತಿತ್ತು most of the time.
ಹ್ಮ್ Okay, so ಇವಾಗ ಒಂದ್ಸರಿ ಕೆಲವೊಮ್ಮೆ ಡೇಂಜರ್ ಝೋನಿಗೆ ಹೋಗಿ ಬಂದಿರೋದೆಲ್ಲ ಕೂಡ ಇದೆ. ಸೊ ಅವ ಟೈಮಲ್ಲೂ ಕೂಡ ಹೇಳ್ತಾ ಇದ್ರಿ, ಕೆಲವ್ರು ಒಂದೊಂದು ಆ, ನಿಮ್ಗೆ ಈ ತರ ರೀಸನ್ ಅಂತ ಕೊಟ್ರು, ಇಲ್ಲ ನಾನು ಈ ಸರಿ ಚೆನ್ನಾಗಿ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಪ್ರತಿಯೊಂದ್ ಸರಿನೂ ಕೂಡ ಹೇಳಿದುಂಟು. ಕಾರಲ್ಲಿ ಯಾವಾಗ ಹೋಗಿ ಮತ್ತೆ ಒಳಗಡೆ ಬರ್ತೀರಾ ಅವಾಗ ಒಂದ್ ಇರುತ್ತೆ, ಈ ಸರಿ ಪಕ್ಕ ಕಮ್ ಬ್ಯಾಕ್ ಆಗೇ ಆಗುತ್ತೆ ಅನ್ನೋ ಕಾರಣಕ್ಕಿರುತ್ತೆ. ಬಟ್ ಅದಾಗ್ ಒಂದ್ ವಾರಕ್ಕೆ ನೀವು ಆಚೆ ಬಂದಿದ್ ಮತ್ತೆ ಇನ್ನೆಲ್ಲೋ ಇನ್ನೊಂಚೂರು ಟೈಮ್ ಬೇಕಿತ್ತು ಅಂತ ಅನ್ಸುತ್ತೆ ನಿಮ್ಗೆ?
ಟೈಮ್ ಬೇಕಿತ್ತು ಅಂತ ಅನ್ನೋದಕ್ಕಿಂತ ಒಂದ್ಸಲಿ ನೋ ಎಲಿಮಿನೇಷನ್ ಆಗುತ್ತೆ. ನಾನು ರಾಶಿಕಾ ಆ ಸ್ಪಾಟಲ್ಲಿ ಇರ್ತೀವಿ, ನೋ ಎಲಿಮಿನೇಷನ್ ಅಂತ ಬೋರ್ಡ್ ಬರುತ್ತೆ. ಅದಾಗಿ ನೆಕ್ಸ್ಟ್ ವಾರ ಆ, ಇಂದ I am like ಆಟ ಚೇಂಜ್ ಮಾಡಬೇಕು ಅಂತ ಹೇಳಿ ಕಾಲೇಜ್ ವೀಕಲ್ಲಿ I performed well ಅಂತ ಅನ್ಸುತ್ತೆ the entire week. ಆಮೇಲೆ ಲೆಟರ್ ವೀಕ್ ಆಗಿರ್ಬೋದು. ಅಗೇನ್ ಕಾರ್ ಇನ್ಸಿಡೆಂಟ್ ಆದಮೇಲೆ ಅದು ನೆಕ್ಸ್ಟ್ ವೀಕು ಇಲ್ಲ, ನನ್ಗೆ ಏನಿದೆ ಅದನ್ನ ಚೇಂಜ್ ಮಾಡ್ಕೋಬೇಕು. ಬಟ್ ನಾಮಿನೇಷನ್ ಡಿಫ್ರೆಂಟಾಗಿ ಆಗುತ್ತೆ. ಆ ಆ ವಾರ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಆಡಬೇಕು ಅಂತ ಆಡ್ತೀನಿ. ಟಾಸ್ಕಲ್ಲೂ ಅಷ್ಟೇ, ಸ್ಪಾಂಜ್ ಟಾಸ್ಕ್ ಆಗಿರ್ಬೋದು, ನೆಕ್ಸ್ಟ್ ಟಾಸ್ಕ್ ಆಗಿರ್ಬೋದು, ನನ್ನ ಸ್ಟ್ರೆಂತ್ ಏನಿದೆ ಅದನ್ನ ಶಕ್ತಿ ಮೀರೇ ಆಡ್ತೀನಿ of course. But I don't know, ಒಂದೊಂದ್ಸಲಿ it was decided ಆ ಐಡೆಂಟಿಟಿ ನಾವೇನು ಕ್ರಿಯೇಟ್ ಮಾಡ್ಕೋತೀವಿ ಅದಕ್ಕೆ ಒಂದು ವಾರ ಸಾಕಾಗಲ್ಲ. ಈ ಇನಿಷಿಯಲಿನೇ ಗ್ರ್ಯಾಜುಲಿ ಅದನ್ನ ಬಿಲ್ಡ್ ಮಾಡ್ಕೊಂಡು ಬರಬೇಕು ಅಂತ ಇರ್ಬೋದು.
ಓಕೆ, ಒಂದು ವಿಡಿಯೋ ತೋರಿಸ್ತೀನಿ ನಿಮ್ಮದೇ, ಅದ್ರ ಬಗ್ಗೆ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಹ್ಮ್. <sighs> ನಂಗೆ ಆ ಕಾರ್ ನೀವು ಹೇಳ್ದಂಗೆ ಒಂಥರ ಕ್ರೂಷಿಯಲ್ ಅಂತ ಅನಿಸ್ತು. ಕಾನ್ಫಿಡೆಂಟ್ ಇದ್ದೆ ನಾನು ಆ ವಾರ ಹೋಗಲ್ಲ ಅಂತ. ಬಟ್ ಅದು ಸುತ್ತುತ್ತಾ ಇದ್ದಾಗ ಒಂದು ಇಮೋಷನ್ಸ್, ಆ ಸ್ಪಾಟಿಗೆ ಹೋದಾಗ, ಎಸ್ಪೆಷಲಿ ಲಾಸ್ಟ್ ಟೂ ಅಂತ ಹೋದಾಗ ಇಟ್ ಎಲ್ಲ ಫೀಲಿಂಗ್ಸು ನೈಂಟಿ ನೈನ್ ಡೇಸ್ ಅದು ಏನು ಫೀಲ್ ಮಾಡಿದ್ವಿ ಅಷ್ಟು ದಿನಗಳು, ಥರ್ಟೀನ್ ವೀಕ್ಸ್ ಏನಿತ್ತು ಆ ಫೀಲಿಂಗ್ ಎಲ್ಲ ಒಟ್ಟಿಗೆ ಫೀಲ್ ಮಾಡಿದ ಥರ ಅನ್ಸ್ಬಿಡ್ತು ನನಗೆ. ಆಮೇಲೆ ನಾವು ರೌಂಡ್ ಮಾಡ್ತಾ ಇರುವಾಗ ನಮ್ಮ ಗಾರ್ಡನ್ ಪೂರ್ತಿ ಹೋಗ್ತೀವಿ, ಅಲ್ಲಿ ಬೀನ್ ಬ್ಯಾಗ್ ಮೇಲೆ ಕೂತಿದ್ದು, ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದು, ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದು, ಟಾಸ್ಕ್ ಆಡಿದ್ದು ಎಲ್ಲ ಅನ್ಸಕ್ಕೆ ಶುರು ಆಯಿತು. ಆ್ಯಂಡ್ ನಂಗೆ ಒಂಥರ ನನ್ನ ಇಡೀ ಜರ್ನಿ ಒಂಥರ ರೀಕಾಲ್ ಆಗಕ್ಕೆ ಶುರು ಆಯಿತು. I am like, no, I am stronger than this, I came from nothing, it's okay. ಅಂದರೆ ಮೆಟಫಾರಿಕ್ ಆಗಿ ಒಂದು ಈ ಬೆಂಗಳೂರೇ ನನ್ಗೆ ಗೊತ್ತಿಲ್ಲ ಅನ್ನೋ ಟೈಮಲ್ಲಿ ಇಲ್ಲಿ ಬಂದು I struggled, ಒಂದು ನನಗೆ ಅಂತ ನಾನೊಂದು ಪ್ಲೇಸ್ ಮಾಡಿಕೊಂಡೆ. ಅದ್ರ ಅದಕ್ಕಿಂತ ದೊಡ್ಡದಾಗಿರೋ ಒಂದು ಪ್ಲೇಸ್ ಕೊಟ್ಟರು ಬಿಗ್ ಬಾಸು. ಆ್ಯಂಡ್ ಅಲ್ಲಿರೋಕೆ ನಂಗೆ ಜನ ಇಷ್ಟು ದಿನ ಇರೋಕ್ಕೆ ಹೆಲ್ಪ್ ಮಾಡಿದ್ರು, ವೋಟ್ ಮಾಡಿದ್ರು, ಅದೆಲ್ಲ ಒಂಥರ I felt it genuinely. So ಆ moment I don't know, I will I will cherish it ಅವತ್ತು ಹೇಳಿದ್ದು ಕೂಡ, because ಅದು ಒಂದು ಪ್ಯೂರ್ ಗ್ರ್ಯಾಟಿಟ್ಯೂಡ್ ಇತ್ತು. ಯಾಕಂದರೆ ಜನಗಳಿಗೂ ನಾನು thank ಮಾಡಬೇಕಿತ್ತು, ನಾ ಇಷ್ಟು ದಿನ ಇಲ್ಲಿದ್ದಿದ್ದಕ್ಕೆ, ಎಸ್ಪೆಷಲಿ ಆ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದಿದ್ದಕ್ಕೆ ಒಂದು ಗ್ರ್ಯಾಟಿಟ್ಯೂಡ್ ವ್ಯಕ್ತಪಡಿಸ್ಬೇಕಿತ್ತು. I think I did it.
Hmm.
ನೈಸ್. ಅಂಡ್ ಎಲ್ಲೋ ಒಂದ್ ಕಡೆ ಹೇಳ್ತೀರಾ ಕೆಲವೊಂದು ಫಿಸಿಕಲ್ ಟಾಸ್ಕ್ ಆಡಲ್ಲ ಸ್ಪಂದನ ಅಂತಂದಾಗ, ನಂಗೆ ಚೈಲ್ಡ್ಹುಡ್ ಡೇಸ್ ಅಂದ್ರೆ ಸ್ಕೂಲ್ ಡೇಸ್ ಇಂದಾನು ನಾನು ಅಂತ ಸ್ಪೋರ್ಟ್ಸ್ ಅಲ್ಲೆಲ್ಲ ಅಷ್ಟು ಇರ್ಲಿಲ್ಲ, ಇದು ಸ್ವಲ್ಪ ಅಂತ ಅಂದಾಗ ಎಲ್ಲೋ ನಿಮ್ಮನ್ನ ವೀಕ್ ಅಂತಾನೆ ಎಲ್ಲ ಹೇಳ್ತಾ ಇದ್ರ. ಆಮೇಲೆ ನಿಮ್ಗೆ ಅನ್ಸಿದ್ನ ಟಕ್ ಅಂತ ಹೇಳಕ ಹೇಳಲ್ಲ ಸ್ಪಂದನ ಅವರು, ಸ್ವಲ್ಪ ವೀಕ್ ಇದಾರೆ.
ಅಂದ್ರೆ ನಂಗೆ ಲಾಸ್ಟ್ ವೀಕ್ ಇದ್ರಲ್ಲೂ ಎಸ್ ಆರ್ ನೋ ಅಲ್ಲಿ ಕೇಳ್ತಾರೆ, ಅವ್ರ ಒಪಿನಿಯನ್ಸ್ ಹೇಳ ಹೇಳಲ್ವಾ ಹಿಂಜರಿತಾರೆ ಅಂತ. ಲೈಕ್ ಆಲ್ಮೋಸ್ಟ್ ಒಂದ್ ಇಬ್ರು ಬಿಟ್ಟು ಎಲ್ಲರೂ ನೋ ಅಂತಾನೆ ಕೊಡ್ತಾರೆ. ಅವಳು ಹೇಳ್ತಾಳೆ ಅವಳ ಒಪಿನಿಯನ್ಸ್ ಅನ್ನೋ ಕಾರಣಗಳನ್ನೇ ಕೊಡ್ತಾರೆ. ಸೊ I don't think ನಾನು ಒಪಿನಿಯನ್ಸ್ ಹೇಳ್ಬೇಕಾದ್ರೆ ಅಯ್ಯೋ ಅವ್ರೇನೋ ಅನ್ಕೊಂಡ್ಬಿಡ್ತಾರೆ ಅನ್ನೋದನ್ನ ನನ್ಗೆ ಯಾವತ್ತೂ ಇರ್ಲಿಲ್ಲ. But as you told, task ಅಂತ ಬಂದಾಗ ಫಿಸಿಯೋಲಾಜಿಕಲಿ ಇವಾಗ ನೋಡಕ್ ಹೋದ್ರೆ ನಾನು ರಘು ಸರ್ ಒಂದೇ ಅಲ್ಲೇ ಅಲ್ಲ, we are entirely different people. ಅವ್ರ ಎಸ್ಪೆಷಲಿ ಟಾಸ್ಕ್ ಅಂತ ಬಂದಾಗ ಅವ್ರ ಪರ್ಫಾರ್ಮೆನ್ಸ್ ನನ್ನ ಪರ್ಫಾರ್ಮೆನ್ಸ್ ಡಿಫ್ರೆಂಟ್ ಆಗೇ ಇರುತ್ತೆ. ನನ್ಗೇನ್ ಶಕ್ತಿ ಇದೆ ಅಥವಾ ನನ್ನ ಸ್ಟ್ರೆಂತ್ ಏನಿದೆ ಅದನ್ನ ಹಾಕಿ ಆಡ್ತಿದ್ದೆ. ಅಂಡ್ ಬಟ್ ಇನಿಷಿಯಲಿ ಮನೇಲಿ ಎಲ್ಲರೂ ಹೇಳುವಾಗ ಅದು ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಿತ್ತು. ಬಟ್ ವೀಕೆಂಡಲ್ಲಿ ಒಂದ್ಸಲಿ ಸುದೀಪ್ ಸರ್ ಹೇಳ್ತಾರೆ ಅಂದ್ರೆ, ನೀವು ಟಾಸ್ಕ್ ಆಡೋದು ಮುಖ್ಯ ಆಗತ್ತೆ, ಟಾಸ್ಕಲ್ಲಿ ಯಾರೋ ಒಬ್ರು ಗೆಲ್ತಾರೆ, ಯಾರೂ ಸೋಲಲ್ಲ, ಟಾಸ್ಕಲ್ಲಿ ನೀವೇನು ಅಂತ ಗೊತ್ತಾಗುತ್ತೆ, ಅದು ಇಂಪಾರ್ಟೆಂಟ್ ಅಂತ. ಸೊ ಈ ಥರ ಇನ್ಪುಟ್ಸ್ ನಂಗೆ ಸುದೀಪ್ ಸರಿಂದ ಬಂದಿದ್ದು ತುಂಬ ಹೆಲ್ಪ್ ಆಯಿತು. ನಾನು ತುಂಬ ಲೋ ಕಾನ್ಫಿಡೆನ್ಸ್ ಫೀಲ್ ಮಾಡುವಾಗ ಅವ್ರು ಇದು ಹೇಳಿದ್ದು, okay whatever happens it will happen, ನಾನು ಟಾಸ್ಕ್ ಆಡೋದು ಆಡಬೇಕು ಆಡ್ತೀನಿ ಅನ್ನೋದೊಂದು ಜೋಶ್ ಕೊಟ್ಟಿದ್ದಿಲ್ಲ ಇನ್ನು ಸರ್ ಹೇಳಿದ್ದು. ಸೊ ಅದಾದಮೇಲೆ I will put hundred percent efforts, it's okay, whatever will happen happen ಅಂತ ಆಡ್ತೀನಿ.
ಓಕೆ, ಸೊ ಈಗ ಆಚೆ ಕಡೆ ಬಂದ್ಮೇಲೆ ನಿಮ್ಗೆ ಒಂದಷ್ಟು ಫುಟೇಜ್ಗಳು ನಿಮ್ದು ಕೆಲವೊಂದು ಒಂದಷ್ಟು ಅಬ್ಸರ್ವ್ ಎಲ್ಲ ಮಾಡಿರ್ತೀರಾ, ಹೆಂಗ್ ಅನ್ಸುತ್ತೆ ನಿಮ್ಮನ್ನ ನೀವು ನೋಡ್ಕೊಂಡಾಗ? ಇಲ್ಲ ಇನ್ನೂ ಏನೋ ಒಂಚೂರು ನನ್ನ ಕಡೆಯಿಂದ ಬೇಕಿತ್ತು ಅಂತ ಅನಿಸ್ತಾ, ಓಕೆ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಅಂತೂ ನಾನು ಹಾಕಿದ್ದೀನಿ ಅಂತ ಅನ್ಸುತ್ತೆ?
ನಂಗೆ I did my hundred percent ಅಂತ ಅನ್ಸುತ್ತೆ. ಒಂದು ಸಿ ಮನೆ ಒಳಗಡೆ ಇದ್ದಾಗ ಅದು ವಾರಗಳು ಕಳೀತಾ ಒಂಥರ ಬ್ಲ್ಯಾಂಕ್ ಔಟ್ ಆಗ್ತಿರ್ತೀವಿ. ಬೇರೆ ಅವ್ರನ್ನೆಲ್ಲ ನೋಡ್ತಾ ಓಕೆ ಅವರು ಇದೇನೋ ಮಾಡ್ತಿದ್ದಾರೆ, ಅವ್ರು ಇದೇನೋ ಜ ಕೆಲವು ಜಗಳಗಳು ನಮ್ಗೆ ಅನ್ಸುತ್ತೆ ಪರ್ಪಸ್ಫುಲಿ ಮಾಡ್ತಿದ್ದಾರೆ, ಸೊ ಹಿಂಗೆ ಮಾಡಿದ್ರೆ ಉಳ್ಕೋಬೋದಾ, ನಾನು ಹಾಗೆ ಮಾಡ್ಬೇಕಾ, ಇದೇನೋ ಟ್ರ್ಯಾಕ್ ಮಾಡ್ತಿದ್ದಾರೆ, ಅದು ಡಿಸ್ಕಷನ್ಸ್ ಆಗುತ್ತೆ ವೀಕೆಂಡ್ಸಲ್ಲಾಗಿರ್ಬೋದು ಇನ್ನೊಂದು ಕಡೆ, ಅದು ಉಳ್ಕೊಂಡ್ರೆ ನಾವು ಅದು ಮಾಡಿದ್ರೆ ಉಳ್ಕೋಬೋದಾ, ಮಾಡ್ಬೇಕಾ ನಾನೂನು ಅನ್ನೋದೆಲ್ಲ ಥಾಟ್ಸ್ ಪಾಸ್ ಆಗುತ್ತೆ. ಬಟ್ ಯಾವತ್ತೂ ಅದು ಮಾಡಬೇಕು, ಒಂದು ಎಕ್ಸ್ಟ್ರಾ ಡ್ರಾಮಾ ನಾನು ಮಾಡಬೇಕು ಟು ಲಿವ್ here ಅಂತ I didn't take that call. I am like it's okay, ಎಷ್ಟು ದಿನ ಇರ್ತೀನೋ ನಾನು ಆ ಥರದ್ದು ಮಾಡ್ಕೊಳ್ಳಲ್ಲ, I will be me ಅಂತಲೇ ಆಟ ಆಡ್ತೀನಿ.